ನಮಸ್ಕಾರ ದೇವರು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ, ಏನು ವರಿ ಮಾಡುವಂಥದ್ದಿಲ್ಲ. ಏನಕ್ಕೆ ಅಂತಂದರೆ ಫ್ರೆಂಡ್ ಸರ್ಕಲಲ್ಲೆಲ್ಲ ತುಂಬ ಜನ ಕೇಳ್ತಾಯಿದ್ರು, ಲಾಗ್ಸ್ ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು. ನಿಮಗೋಸ್ಕರ ಮತ್ತೊಂದು ಹೊಸ ಲಾಗನ್ನು ತೊಗೊಂಡು ಬಂದಿದ್ದೀನಿ. ಆ ಲಾಗ್ ಏನು ಅಂತಂದರೆ, ನಾನು ರೀಸೆಂಟಾಗಿ 10 ಡೇಸ್ ಬಿಫೋರು ನಮ್ಮ ಊರಿಗೆ ಹೋಗಿದ್ದೆ. ಊರಲ್ಲಿ ಜಾತ್ರೆ ಇತ್ತು, ಜಾತ್ರೆ ಒಂದು ಲಾಗನ್ನು ಮಾಡಿದ್ದೀನಿ. ಆ ಲಾಗನ್ನು ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಆ ಲಾಗನ್ನು ನೋಡ್ಕೊಂಡು ಬನ್ನಿ. ಯಾವ ಜಾತ್ರೆ ಅಂತ ಕೇಳಿದ್ರೆ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ಅವರು, ಅಂದರೆ ಆ ಕಲಬುರಗಿಯಲ್ಲೇನೆ ನೆಲೆಸಿರ್ತಾರಲ್ಲ ಆ ಶರಣ ಬಸವೇಶ್ವರ ಅವರು ಹುಟ್ಟಿದಂಥ ಊರು, ಹುಟ್ಟೂರು ನಮ್ಮ ಊರು ಅಂತ ಹೆಮ್ಮೆಯಿಂದ ಹೇಳ್ಕೊಬೋದು. ಗೊರವಗುಂಡ್ಗಿ ಅಂತ ಹೇಳ್ಬಿಟ್ಟು ಆ ಊರಿನ ಒಂದು ಜಾತ್ರೆಯ ಲಾಗನ್ನು ಮಾಡ್ಕೊಂಡು ಬಂದಿದ್ದೀನಿ. ಆ ಲಾಗನ್ನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದು ಬಂದ್ಬಿಟ್ಟು ಜಾತ್ರೆಯ ಹಿಂದಿನ ದಿವಸ ನಡೆಯುವಂತಹ ಒಂದು ಪಲ್ಲಕ್ಕಿ ಉತ್ಸವ. ನಮ್ಮ ಪಕ್ಕದ ಊರಿನ ನಾಗಾವಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ್ ಮುತ್ಯ ಅಂತ ಹೇಳ್ಬಿಟ್ಟು ದೇವರು, ಆ ದೇವರು ನಮ್ಮ ಊರಿಗೆ ಜಾತ್ರೆಯ ಪ್ರಯುಕ್ತ ಬರುವಂತಹ ಒಂದು ಸಮಯ, ಆ ಸಮಯದಲ್ಲಿ ನಡೆಯುವಂಥ ಪಲ್ಲಕ್ಕಿ ಉತ್ಸವ. ಇದು ಬಂದ್ಬಿಟ್ಟು ಜಾತ್ರೆಯ ದಿವಸ ಬೆಳಿಗ್ಗೆ 7 ಗಂಟೆಗೆ ಶರಣಬಸವೇಶ್ವರರ ಪುರಾಣವನ್ನು ಮುಕ್ತಾಯ ಮಾಡುವಂಥ ಸಮಯ. ಅದಾದಮೇಲೆ ಒಂದು ದೇವಸ್ಥಾನದ ಮುಂದ್ಗಡೆ ಪಕ್ಕದ ಗ್ರಾಮದಿಂದ ಬಂದಿರುವಂತಹ ಮಲ್ಲಿಕಾರ್ಜುನ್ ಮುತ್ಯ ಮತ್ತು ಶ್ರೀ ಶರಣಬಸವೇಶ್ವರರ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಪಲ್ಲಕ್ಕಿ ಉತ್ಸವದ ನಂತರ ವೀರಗಾಸೆ ಅಂತ ಹೇಳ್ಬೋದು. ಇದನ್ನು ನಮ್ಮ ಊರ ಕಡೆ ಪುರವಂತರ ಅಂತ ಕರೀತಾರೆ. ಇದನ್ನು ಕೂಡ ಆಡ್ತಾರೆ. ಸುಮಾರು ಬೇರೆ ಬೇರೆ ಊರುಗಳಿಂದ ಸಾಕಷ್ಟು ಜನ ಪುರವಂತರ ಆಡುವಂತಹ ವ್ಯಕ್ತಿಗಳು ಬಂದಿರ್ತಾರೆ. ಆ ವೀರಗಾಸೆಯನ್ನು ಪ್ರದರ್ಶನ ಮಾಡ್ತಾರೆ. ನಮ್ಮ ಊರಿನ ಶಂಕರ್ ಮುತ್ಯ ಅಂತ ಹೇಳ್ಬೋದು. ಇವರು ಮೈಲಾರಲಿಂಗೇಶ್ವರ ದೇವರ ಒಂದು ಪೂಜಾರಿಗಳು. ಇವರು ಪುರವಂತರ ಆಡುವಂತಹ ಸಮಯದಲ್ಲಿ ಮೈ ಮೇಲೆ ದೇವರು ಬಂದು ಈ ರೀತಿ ಪವಾಡವನ್ನು ಮಾಡ್ತಾರೆ. ಪ್ರತಿ ವರ್ಷ ಕೂಡ ಇದನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ನಾನು 2-3 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಇದು ನಮ್ಮ ಊರಿನ ಒಂದು ವಿಶೇಷತೆ ಅಂತಾನೆ ಹೇಳ್ಬೋದು. ಇವರು ಕೂಡ ನಮ್ಮ ಊರಿನವರೇ, ಮೈಲಾರಲಿಂಗೇಶ್ವರ ದೇವರ ಪೂಜಾರಿಗಳೇ. ಇವರು ಕೂಡ ಮೈ ಮೇಲೆ ದೇವರು ಬಂದು ಮಾಡುವಂಥ ಒಂದು ಪವಾಡದ ದೃಶ್ಯ.
ಜಾತ್ರೆ ಅಂದರೆ ಏನಿರುತ್ತೆ? ಜಾತ್ರೆ ಅಂದರೆ ರಥೋತ್ಸವ. ರಥೋತ್ಸವನೇ ಜಾತ್ರೆಯ ಒಂದು ಮುಖ್ಯ ಭಾಗ ಅಂತ ಹೇಳ್ಬೋದು, ಕೇಂದ್ರ ಬಿಂದು ಅಂತ ಹೇಳ್ಬೋದು. ಅಂತ ಒಂದು ರಥೋತ್ಸವ ನಡೆಯುವಂಥ ಒಂದು ಸಮಯ ನಮ್ಮೂರಿನ ಜಾತ್ರೆಯ ಶ್ರೀ ಮಹಾದಾಸೋಹಿ ಶರಣಬಸವೇಶ್ವರ ಅವರ ರಥೋತ್ಸವಕ್ಕೆ ಸೇರಿರುವಂತಹ ಜನಗಳನ್ನು ನೀವು ನೋಡ್ಬೋದು. ಇದು ಬರೀ ರಥೋತ್ಸವದ ಪಕ್ಕದಲ್ಲಿರುವಂತಹ ಒಂದು ಜನ. ನನ್ನ ಹಿಂದ್ಗಡೆ ನಾನು ವಿಡಿಯೋ ಮಾಡ್ತಾ ಇದ್ದೀನಲ್ಲ, ನನ್ನ ಹಿಂದ್ಗಡೆ ಇನ್ನೂ ತುಂಬ ಜನ ಇದ್ದಾರೆ. ನಿಮಗೆ ನಾನು ರಥೋತ್ಸವ ನಡೆಯುವಂಥ ಟೈಮ್ನಲ್ಲಿ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಪಲ್ಲಕ್ಕಿಗಳು ರಥವನ್ನು ಸುತ್ತುವರಿಯುವಂಥ ಸಮಯ. ಪಲ್ಲಕ್ಕಿಗಳು ಬಂದ್ಬಿಟ್ಟು ರಥವನ್ನು ಸುಮಾರು 5-6 ಬಾರಿ ಸುತ್ತುವರಿಯುತ್ತವೆ. ನಂತರ ಆ ಪಲ್ಲಕ್ಕಿಗಳು ಸುತ್ತುವರೆದ ನಂತರ ರಥಕ್ಕೆ ಕಳಸ ಹೋಗುತ್ತೆ. ಕಳಸವು ಕೂಡ ನಮ್ಮ ಪಕ್ಕದ ಊರಿನಿಂದ ಬರುತ್ತೆ. ಅದು ಕೂಡ ಪಕ್ಕದ ಊರಿನವರು ತಗೊಂಡು ಬರುವಂಥದ್ದು. ಈ ಒಂದು ಉದ್ದೇಶ ಏನು ಅಂತಂದರೆ, ಎಲ್ಲ ಊರಿನವರು ಬರಲಿ, ಎಲ್ಲರೂ ಸೇರಿ ಜಾತ್ರೆ ಆಗಲಿ ಅನ್ನುವಂಥ ಒಂದು ಮಹದಾಶೆಯಿಂದ ಎಲ್ಲ ಊರಿನವರು ಕೂಡ ಈ ಜಾತ್ರೆಯಲ್ಲಿ ಭಾಗಿಯಾಗ್ತಾರೆ. ನೋಡ್ಬೋದು, ಈಗ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಅಲ್ಲಿ ರಥ ಇನ್ನು ಎಳೆಯುವಂಥ ಸಮಯ, ರಥೋತ್ಸವ ನೆರವೇರುವಂತಹ ಒಂದು ಸಮಯ. ಇನ್ನೇನು ಎಲ್ಲರೂ ಕೂಡ ರಥವನ್ನ ಹಗ್ಗವನ್ನ ಹಿಡಿದು ಎಳಿತಾ ಇದ್ದಾರೆ ಮುಂದಕ್ಕೆ. ನೀವು ಕೂಡ ನೋಡ್ತಾ ಇದ್ದೀರಿ, ರಥ ಮುಂದೆ ಸಾಗ್ತಾ ಇದೆ. ಇದು ನಮ್ಮೂರಿನ ಒಂದು ರಥೋತ್ಸವ ನಡೆದಂತಹ ಸ್ಥಳ.
I hope ಈ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನಪ್ಪ ಅಂತಂದರೆ ಇನ್ನೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳಿದ್ವು. ನಮ್ಮ ಊರಿನ ಯುವ ತಂಡ ಬಂದ್ಬಿಟ್ಟು ರಸಮಂಜರಿ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಮಾಡಿದರು. ಅದೇ ರೀತಿ ಕಬಡ್ಡಿ ಪಂದ್ಯಾವಳಿಯನ್ನು ಕೂಡ ಮಾಡಿದರು ಜಾತ್ರೆಯ ಪ್ರಯುಕ್ತ. ಅಲ್ಲೆಲ್ಲ ಹೋಗೋಕ್ಕಾಗಿಲ್ಲ. ಮತ್ತು ಜಾತ್ರೆ ದಿವಸ ರಾತ್ರಿ ನಾಟಕ ಅಂತ ಮಾಡ್ತಾರೆ ಪ್ರತಿ ವರ್ಷ ಕೂಡ ಜಾತ್ರೆಗೆ. ಆ ಒಂದು ರಾತ್ರಿ ಎಲ್ಲ ಮಾಡ್ತಾರೆ, ಸಂಜೆ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಮಾಡ್ತಾರೆ. ಅದಕ್ಕೂ ಕೂಡ ಹೋಗೋಕ್ಕಾಗಲಿಲ್ಲ, ಅದು ಕೂಡ ಮಿಸ್ ಆಯಿತು ಈ ಲಾಗಲ್ಲಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸ್ಗಳನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye bye.